ಬೆಳಗಾವಿ ನಿಪ್ಪಾಣಿಯ ಶ್ರೀ ಮಹಾಕಾಳಿ ಮಹಾಸಂಸ್ಥಾನದ ಓಂ ಶಕ್ತಿ ಪೀಠದ ಶ್ರೀ ಅರುಣಾನಂದ ತೀರ್ಥ ಸ್ವಾಮೀಜಿಯವರು ಅಂಕೋಲದ ಶಿರೂರಿನಲ್ಲಿ ಗುಡ್ಡ ಕುಸಿತವಾದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶಿರೂರು ಗುಡ್ಡ ಕುಸಿತದ ದುರ್ಘಟನೆಗೆ ಸಂಬಂಧಿಸಿದಂತೆ ಇಲ್ಲಿಯವರೆಗೆ ಯಾವುದೇ ಕಂಪನಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಯಾರು ಪ್ರಾಣ ಕಳೆದುಕೊಂಡಿದ್ದಾರೋ ಅವರ ಮನೆಗೆ ಬಂದು ಸಾಂತ್ವನ ಹೇಳಿಲ್ಲ ಎಂದು ಓಂ ಶಕ್ತಿ ಪೀಠದ ಶ್ರೀ ಅರುಣಾನಂದ ತೀರ್ಥ ಸ್ವಾಮೀಜಿಯವರು ಬೇಸರಿಸಿದರು. ಬಳಿಕ ಶಾಸಕ ಸತೀಶ್ ಸೈಲ್ ಅವರು ಸ್ವಾಮೀಜಿಯವರಿಗೆ ಗುಡ್ಡ ಕುಸಿತದ ಸ್ಥಳಕ್ಕೆ ಕರೆದೊಯ್ದು ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ವಿವರಿಸಿದರು.
ಪ್ರಯತ್ನ ಬಾರಿ ತಾವು ಎಷ್ಟು ಮಟ್ಟಕ್ಕೆ ಸಾಧ್ಯ ಅಂತ ತಾವು ಮಾಡ್ತಾ ಇದ್ದೀರಿ. ಸರ್ಕಾರ ಆದೇಶನೂ ಅಲ್ಲೇ ತಾವು ನೇರವಾಗಿ ನನಗೆ ಗೊತ್ತಿಲ್ಲ, ಆದರೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗಿಂತ ತಾವು ನಮ್ಮ ಸಮಾಜದ, ಅಂದರೆ ಈ ದುರಂತ ಮುಖದಲ್ಲಿ ಜಾತಿ ಇಲ್ಲ, ಆದರೂ ಕೂಡ 7 ಕುಟುಂಬವೂ ಕೂಡ ನಮ್ಮವರೇ ಆಗಿದ್ದರಿಂದ ತಾವೊಂದು ಕೂಡ ಪ್ರಯತ್ನ ಪಟ್ಟಿದ್ದೀರಿ. ನಾವೆಲ್ಲರೂ ತಮಗೆ ಅಭಾರಿಯಾಗಿರ್ತೇನೆ. ಈಗ ಅವ್ರಿಗೊಂದು ಆತಂಕ ಇದೆ, ಇವತ್ತೇನೋ ಹುಡುಕುದು ನಿಲ್ಲಿಸ್ತಾರೆ ಅಂತ ಹೇಳಿ ನಾವು ಕೂಡ ಆರ್ಬಿಡ್ತೀವಿ ಅಂತ ಹೇಳಿ ಇವರು ಬಂದರು. ಈಗ ನಾನು ಹೇಳೋದೆಲ್ಲ ಮಾಡಬಾರ್ದು, ಹೋಗೋಣ, ಭೇಟಿಯಾಗೋಣ, ವಿಷಯ ಕೇಳೋಣ ಅಂತಕ್ಕಂಥ ರೀತಿಯಲ್ಲಿ ಬಂದಿದ್ದೀವಿ.
ಗುರುಗಳು, ಏನಾಗಿದೆ ಹೇಳ್ತೇನೆ. ಇವತ್ತು ಕಂಟಿನ್ಯೂಯಸ್ ಆಗಿ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಒಂದು ಬೋಟ್ ತಂದಿದ್ದೀವಿ, 2 ಮಷಿನ್ ತಂದಿದ್ದೀವಿ, ಲೋಕಲ್ ಫಿಶರ್ಮೆನ್ಸ್ ಸಹ ಪ್ರಯತ್ನ ಪಟ್ಟರು. ಆದರೆ ನಮ್ಗೆ ಎಲ್ಲೂ ಸಿಗ್ತಾ ಇಲ್ಲ. ಈಗಷ್ಟೇ ಬೆಳಸೆಯಲ್ಲಿ ಅಲ್ಲಿ ಹೇಳಿದರು, ಯಾರು ರೈಲ್ವೆ ಬ್ರಿಡ್ಜ್ ಹತ್ರ ಏನೋ ವಾಸನೆ ಬರ್ತದೆ ಅಂತ ಹೇಳ್ಕೊಂಡು ಅಲ್ಲಿ ಹೋಗಿ ನಾವು ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ ಪಟ್ವಿ. ಇವಳು ಪಾಪ BCom ಓದಿದಾಳೆ ಅಂತ ಹೇಳಿದ್ಮೇಲೆ, ತಮ್ಮ ನೌಕರಿ ಬಗ್ಗೆ ಹೇಳಿದ್ಮೇಲೆ ಇವಳ ಬಗ್ಗೆ BCom ಈಗ ಇಮಿಡಿಯೇಟ್ಲಿ ಅವಳಿಗೆ ನಮ್ಮ PWDಯಲ್ಲಿ ಅವಳಿಗೆ ಕೆಲಸ ಕೊಡುವಂಥ ವ್ಯವಸ್ಥೆನೂ ಮಾಡ್ತಾಯಿದ್ದೇವೆ. 5 ಲಕ್ಷ ಏನು ಸರ್ಕಾರದ ಇದೆಯಲ್ಲ, ಅದು ಏನಾಗ್ತದೆ, 7 ವರ್ಷ ತನಕ ಅಪ್ಸ್ಕೊಂಡಿದ್ದರೆ ಅದು ಕೊಡ್ಲಿಕ್ಕೆ ಬರೋದಿಲ್ಲ. ಆದರೆ ಒಂದು ಸಲ ಎಲ್ಲಿ ನಮ್ಮ ಕೊಡಗುವಲ್ಲಿ ಅದನ್ನು ಹೊಸದಾಗಿ ಒಂದು ಸಿಸ್ಟಮ್ ಮಾಡಿದ್ದಾರೆ. ಇಂಡಿಮಿನಿಟಿ ಬಾಂಡ್ ತಗೊಂಡು ಸಿಗದಂಥ ಇಂಥ ಒಂದು ನ್ಯಾಚುರಲ್ ಕೆಲಾಮಿಟಿ ಇದ್ದಾಗ ಅದನ್ನು ಕೊಡ್ಬೋದು ಅಂತೇಳಿ ಈಗ ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರೆಲ್ಲ ನಾವು ಮಾತಾಡಿ ನಾಳೆ ಒಳಗೆ ಅವರಿಗೆ ಆ ಮನೆಯಲ್ಲಿ ಒಂದು ಆಧಾರ ಕಾರ್ಡ್ 5 ಲಕ್ಷ.
ಈ ದುರ್ಘಟನೆಯ ಪರಿಣಾಮದಿಂದ ಪ್ರಾಣ ಕಳೆದುಕೊಂಡ ಲಕ್ಷ್ಮಣ್ ನಾಯ್ಕ್ ಮನೆಗೆ ಹಾಗೂ ಲಕ್ಷ್ಮಣ್ ನಾಯ್ಕ್ ಅವರ ಹೆಂಡತಿ ಶಾಂತಿ ನಾಯ್ಕ್ ಅವರ ತವರು ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. IRB company ವಿರುದ್ಧ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಗುಡುಗಿದರು. Canara plus news, Ankola.